ಮುದ್ದು ಪುಟಾಣಿಗಳಿಗೆ ನಿಮ್ಮ ಪ್ರೀತಿಯ ಶ್ರೀ ಟೀಚರ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ತಾಯಿಂದ ನಾವರೆಗಿನ ಅಕ್ಷರಗಳ ಪದಗಳ ಜೊತೆಗೆ ತಿಳಿಯೋಣ ಬನ್ನಿ. ಹಾಗೆಯೇ ನಿಮಗೆ ಈ ವಿಡಿಯೋಗಳು ಯೂಸ್ಫುಲ್ ಆಗ್ತಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತ ತಕ್ಕಡಿ. ತ ಅಕ್ಷರದ ಪದಗಳು: ತಲೆ, ತಮ್ಮ, ತಾವರೆ, ತರಂಗ, ತರಕಾರಿ. ಥ ಥಳಥಳ. ಥ ಅಕ್ಷರದ ಪದಗಳು: ಥಟ್ಟನೆ, ಥಳಿತ, ಥಳಥಳ, ಥರಥರ, ತಳುಕು. The ದನ. ದ ಅಕ್ಷರದ ಪದಗಳು: ದಣಿ, ದನಿ, ದರ, ದಮನ, ದವಸ. ಧ ಧನಸ್ಸು. ಧ ಅಕ್ಷರದ ಪದಗಳು: ಧರ್ಮ, ಧನ್ಯ, ಧನ, ಧಣಿ, ಧರಿತ್ರಿ. ನ ನವಿಲು. ನ ಅಕ್ಷರದ ಪದಗಳು: ನಗು, ನಡೆ, ನಟನೆ, ನಡುಕ, ನಯನ.